ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ದನಿ ಬಳಿ ಸಹಾಯ ಮಾಡುವುದಾಗಿ ಹೇಳಿ ದನಿ ಬಳಿ ಇದ್ದ ಚಿನ್ನದ ಸ್ಟಾಕ್ನಲ್ಲಿ ಏಳು ಸಾವಿರ ಕೆಜಿ ಚಿನ್ನದ ಬಿಸ್ಕೆಟ್ ವರ್ಗಾವಣೆ ಮಾಡಿಸಿಕೊಂಡ ಒಂದು ಪಕ್ಷದ ಹಿರಿಯ ರಾಜಕಾರಣಿ. ಅದಕ್ಕೆ ಒಬ್ಬ ಭ್ರಷ್ಟ I P S ಅಧಿಕಾರಿ, ಒಬ್ಬ ಸ್ವಾಮೀಜಿ ಸಾಥ್ ಕೊಟ್ಟಿರುವ ಸತ್ಯ ಸಂಗತಿ ಬೆಳಕಿಗೆ ಬಂದಿದೆ. ಈ ರೀತಿಯಾದಂತಹ ಒಂದು ಪೋಸ್ಟನ್ನು ಲಾಯರ್ ಜಗದೀಶ್ ಅವರು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥದ್ದು. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು, ನಂಗಂತೂ ನಿಜವಾಗ್ಲೂ ಕೂಡ ಏನೂ ಗೊತ್ತಿಲ್ಲ. ಬದಲಿಗೆ ಈ ರೀತಿಯಾದಂಥ ಪೋಸ್ಟನ್ನು ಆ ಒಂದು ವ್ಯಕ್ತಿ ಹಂಚ್ಕೊಂಡಿದ್ದಾರೆ ಅಂತಂದರೆ ಇದು ಸತ್ಯವಿರಬಹುದಾ ಅಥವಾ ಸುಳ್ಳಿರಬಹುದಾ, ಈ ಕುರಿತಾಗಿ ಯಾಕೆ ಇದುವರೆಗೂ ಕೂಡ ತನಿಖೆ ಆಗ್ತಾ ಇಲ್ಲ ಎಂಬ ಒಂದಿಷ್ಟು ಪ್ರಶ್ನೆ ಅಂತಹದ್ದೆಲ್ಲವೂ ಕೂಡ ಹೊರಗಡೆ ಚರ್ಚೆಯಲ್ಲಿ ನಡೀತಾ ಇರುವಂತಹದ್ದು. ಇದರಲ್ಲಿ ಲಾಯರ್ ಜಗದೀಶ್ ಅವರು ಮಾಡಿರ್ತಕ್ಕಂಥ ಪೋಸ್ಟು ಸುಳ್ಳ ಅಥವಾ ಈ ದನಿಗಳು ಅಂತ ಏನು ಕರ್ಸ್ಕೊಳ್ತಾ ಇದ್ದಾರೆ ಅವರು ಈ ರೀತಿಯಾಗಿ ಮಾಡದೇ ಇರೋದಕ್ಕೂ ಕೂಡ ಇರಬಹುದಾ, ಏನಿದು ಪ್ರಕರಣ, ಈ ರೀತಿಯಾದಂಥ ಆರೋಪವನ್ನು ಯಾಕೆ ಮಾಡ್ತಾ ಇದ್ದಾರೆ, ಆ ಕುರಿತಾಗಿ ನಮಗಂತೂ ಏನು ಕೂಡ ಮಾಹಿತಿ ಇಲ್ಲ. ಬದಲಿಗೆ ಇಂತಹದ್ದೊಂದು ಪೋಸ್ಟ್ ಬಂದಿರೋದ್ರಿಂದ ಅಂತ ಎಲ್ಲವೂ ಕೂಡ ಚರ್ಚೆ ನಡೀತಾ ಇರುವಂತಹದ್ದು. ಇಂತಹ ಪೋಸ್ಟ್ ಯಾಕೆ ಮಾಡಿದ್ರು, ಇದು ಸತ್ಯ ಇದೆಯೋ ಸುಳ್ಳಿದೆಯೋ, ಇದರ ಬಗ್ಗೆ ಯಾಕೆ ಕೇಸ್ ದಾಖಲಾಗಿಲ್ಲ, ಇದರ ಬಗ್ಗೆ ಯಾಕೆ ತನಿಖೆಯನ್ನು ಮಾಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಪ್ರಶ್ನೆಗಳಂತಹದ್ದೆಲ್ಲವೂ ಕೂಡ ಹೊರಗಡೆ ಚರ್ಚೆ ನಡೀತಾ ಇರುವಂಥದ್ದು. ಆ ಕುರಿತಾಗಿ ಈ ಒಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. dharmasthala ಪ್ರಕರಣದ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿದೆ, ಸಾಕಷ್ಟು ಬೆಳವಣಿಗೆಗಳು ಆಗಿದೆ. ಎಸ್ ಐ ಟಿ ತಂಡ ರಚನೆ ಆಗಿದೆ, ಎಸ್ ಐ ಟಿ ತಂಡ ತನ್ನ ಕೆಲಸವನ್ನು ಕೂಡ ಮಾಡ್ತಾ ಇದೆ, ಈಗಾಗಲೇ ಮಧ್ಯಂತರ ವರದಿ ಕೂಡ ಸಿದ್ಧವಾಗಿದೆ. ಸೊ ಇಂತಹದ್ದೆಲ್ಲವೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆದರೆ ಮೂಲಗಳಿಂದ ಯಾವುದೇ ರೀತಿಯಾದಂಥ ಮಾಹಿತಿ ಆಗಲಿ ಅಥವಾ ಅಧಿಕೃತವಾದಂಥ ಮಾಹಿತಿ ಆಗಲಿ ಯಾವುದೇ ರೀತಿಯಾಗಿ ಎಸ್ ಐ ಟಿ ತಂಡ ಬಿಡುಗಡೆ ಮಾಡಿಲ್ಲ. ಅದು ಗುಪ್ತವಾಗಿ ಅಥವಾ ಆ ತನಿಖೆಯನ್ನು ಯಾವ ಹಂತದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಆ ಒಂದು ಎಸ್ ಐ ಟಿ ತಂಡಕ್ಕೆ ಗೊತ್ತಿರುತ್ತೆ. ಆ ಕಾರಣದಿಂದಾಗಿ ಮಾಹಿತಿಯನ್ನು ಯಾವುದೇ ಕಾರಣಕ್ಕೂ ಅಧಿಕೃತವಾಗಿ ಏನಾಗಿದೆ, ಏನೇನು ಆಗ್ತಾ ಇದೆ ಯಾವುದನ್ನು ಕೂಡ ಮಾಹಿತಿಯನ್ನು ಎಸ್ ಐ ಟಿ ತಂಡ ಹೊರಗಡೆ ಹಾಕಿಲ್ಲ. dharmasthala ಬುರುಡೆ ಪ್ರಕರಣಕ್ಕೆ ಅಥವಾ dharmasthala ಕೆಲವೊಂದಿಷ್ಟು ಹೂತು ಹಾಕಿರುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಮಹತ್ವದ ಬೆಳವಣಿಗೆಗಳಾಗಿದ್ದಾವೆ, ಏನೇನೆಲ್ಲ ಆಗಿದೆ, ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದನ್ನು ಜನಗಳು ಕುತೂಹಲದಿಂದ, ಕಾತುರದಿಂದ, ಬಕಬಕ್ಷಿ ರೀತಿಯಲ್ಲಿ ಕಾಯ್ತಾ ಕೂತ್ಕೊಂಡಿದ್ದಾರೆ. ಅಂತಿಮ ರಿಸಲ್ಟ್ ಏನು ಬರುತ್ತೆ, ಯಾವುದು ಸತ್ಯ, ಆರೋಪಗಳೆಲ್ಲವೂ ಕೂಡ ಸತ್ಯನಾ, ಆರೋಪಗಳೆಲ್ಲವೂ ಕೂಡ ಷಡ್ಯಂತ್ರನ, ಈ ಎಲ್ಲ ಸತ್ಯಾಸತ್ಯತೆ ಏನು ಎಂಬುದು ಯಾವಾಗ ಹೊರಗಡೆ ಬರುತ್ತೆ ಅನ್ನೋ ಕಾರಣದಿಂದಾಗಿ, ಯಾವಾಗ ಹೊರಗಡೆ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಜನಗಳು ಕಾಯ್ತಾ ಇರುವಂತಹದ್ದು. ಇನ್ನು ಚಿನ್ನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಲಾಯರ್ ಜಗದೀಶ್ ಅವರು ಒಂದು ಪೋಸ್ಟ್ ಕೂಡ ಮಾಡಿದ್ದಾರೆ. ಆ ಒಂದು ಪೋಸ್ಟ್ನ ಕುರಿತಾಗಿ ತನಿಖೆ ಆಗುತ್ತಾ, ಕೇಸ್ ದಾಖಲಾಗುತ್ತಾ, ಏನಾಗುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇದರಲ್ಲಿ ಯಾವ ಯಾವುದು ಸತ್ಯ ಯಾವುದು ಸುಳ್ಳು ಎಂಬುದು ತನಿಖೆಯ ನಂತರ ಹೊರಗಡೆ ಬರಬೇಕಾಗುತ್ತೆ. ಈ ರೀತಿಯಾದಂಥ ಆರೋಪ ಇದನ್ನ ಯಾರೂ ಕೂಡ ಒಂದು ಸಣ್ಣ ಆರೋಪ ಅಂತ ಅಂದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಏಳ್ನೂರು ಕೆ ಜಿ ಮಟ್ಟಕ್ಕೆ ಅಥವಾ ಏಳ್ನೂರು ಕೆ ಜಿ ಚಿನ್ನ ಒಬ್ಬ ಅಧಿಕಾರಿಗೆ ಅಥವಾ ಒಬ್ಬ ರಾಜಕಾರಣಿಗೆ ಕೈ ಸೇರುತ್ತೆ ಅಂತಂದ್ರೆ ಅದರ ಹಿನ್ನೆಲೆ ಏನಿರಬಹುದು ಅನ್ನೋದು ಒಂದು ಪ್ರಶ್ನೆ ಕೂಡ ಆಗುತ್ತೆ. ಒಂದು ವೇಳೆ ಲಾಯರ್ ಜಗದೀಶ್ ಅವರು ಮಾಡಿರುವಂಥ ಆರೋಪ ಅಥವಾ ಲಾಯರ್ ಜಗದೀಶ್ ಮಾಡಿರ್ತಕ್ಕಂಥ ಪೋಸ್ಟ್ ಸತ್ಯ ಅನ್ನೋದಾದ್ರೆ ಕೇಸ್ನ ದಿಕ್ಕು ಯಾವ ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ, ಈ ರೀತಿಯಾಗಿ ಎಲ್ಲವೂ ಕೂಡ ನಡೀತಾ ಇದೆಯಾ, ಹಾಗಾದ್ರೆ ಈ ರೀತಿಯಾಗಿ ಯಾಕೆ ಮಾಡೋದಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಎಲ್ಲವೂ ಕೂಡ ಕಾಡುತ್ತೆ. ಸೊ ಈ ರೀತಿಯಾದಂಥ ಒಂದು ಪೋಸ್ಟ್ ಹರಿದಾಡ್ತಾ ಇದೆ. ಆ ಒಂದು ಪೋಸ್ಟ್ನ ಕುರಿತಾಗಿ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಸೊ ಆ ಒಂದು ಚರ್ಚೆಯನ್ನ ನಡೀತಾ ಇರುವಂಥದ್ದನ್ನ, ಕೆಲವೊಂದಿಷ್ಟು ಪ್ರಶ್ನೆಗಳು ಕಾಡ್ತಾ ಇರೋದನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಈ ಒಂದು ಪ್ರಕರಣದ ಬಗ್ಗೆ, ಈ ಒಂದು ಪೋಸ್ಟ್ನ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.